ಬೆಳಗಾವಿ ತಾಲೂಕಿನ ಹುಂಚಾನಹಟ್ಟಿ ಗ್ರಾಮದಲ್ಲಿ ಕಚ್ಚಿದ್ದ ಹಾವಿನ ಸಮೇತವೇ ಯುವಕನೊಬ್ಬ ಆಸ್ಪತ್ರೆಗೆ ಬಂದಿದ್ದಾನೆ. ಬೆಳಗಾವಿ ಬಿಮ್ಸ್ ಆಸ್ಪತ್ರೆಗೆ ಚಿಕಿತ್ಸೆ ಪಡೆಯಲು ಕಚ್ಚಿದ ಹಾವನ್ನೇ 21 ವರ್ಷದ ಶಾಹಿದ್ ತಂದಿದ್ದ. ಡಬ್ಬಿಯಲ್ಲಿ ಹಾವನ್ನು ಹಾಕಿಕೊಂಡು ಬಿಮ್ಸ್ ಆಸ್ಪತ್ರೆಗೆ ಯುವಕ ಬಂದಿದ್ದಾನೆ. ಮನೆಯ ಬಳಿ ಬಂದಿದ್ದಂತಹ ಹಾವನ್ನ ಶಾಹಿದ್ ಹಿಡಿದಿದ್ದ. ಬಳಿಕ ಬೆಟ್ಟದ ಮೇಲೆ ಹಾವು ಬಿಡುವ ಸಂದರ್ಭದಲ್ಲಿ ಹಾವು ಕೂಡ ಕಚ್ಚಿತ್ತು ಅವನ ಕಾಲಿಗೆ. ಹಾವು ಯಾವುದು ಎಂದು ಗೊತ್ತಾಗದೆ ಚಿಕಿತ್ಸೆ ಸುಲಭ ಎಂದು ಭಾವಿಸಿ ಡಬ್ಬಿಯಲ್ಲಿ ಮುಚ್ಚಿಕೊಂಡು ಜೀವಂತ ಹಾವನ್ನೇ ತಂದಿದ್ದ. ಜೀವಂತ ಹಾವು ನೋಡಿ ಆಸ್ಪತ್ರೆ ಸಿಬ್ಬಂದಿ ಮತ್ತು ರೋಗಿಗಳು ತಬ್ಬಿಬ್ಬಾದರು. ಚಿಕಿತ್ಸೆ ಪಡೆದು ಸ್ನೇಹಿತರ ಬೈಕ್ನಲ್ಲಿ ಯುವಕ ಮನೆಗೆ ವಾಪಸ್ಸಾಗಿದ್ದಾನೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಅವ ಹಾವು ಹೊಡ್ಯಾಕ ಹೋಗಿದ್ದೀರಿ, ಅವಂಗೆ ಕಚ್ಚಿ ಬಿಟ್ಟಿದ್ರಿ ಅಷ್ಟೇ ರೀ.
ಎಲ್ಲಿ ಯಾರವ ಹೋದವ ಯಾರು?
ಹಾ, ಶಹೀದ್ರಿ ಒಂದ್ ಹೆಸರ.
ಎಲ್ಲಿ, ಯಾವ ಊರಾಗ?
ಹುಂಚಿನಟ್ಟಿ, ಟಿಪ್ಪು ಸುಲ್ತಾನ್ ನಗರ್.
ಯಾರು ಬಂದದಂತ ಫೋನ್ ಮಾಡಿದ್ರ ಯಾರಾದ್ರು?
ಹಾ, ಇಲ್ರಿ.
ಮತ್ತೆ ಎದಕ್ ಹೋಗಿದ್ದ?
ಅವ ಮನಿ ಕಡೆ ಬಂದಿದ್ದೀರಿ, ಒಂದ ಮನಿ ಕಡೆ ಬಂದ್ ಕೂಡಲೇ ಹೊಡ್ಯಾಕ ಹೋಗಿದ್ದೀರಿ, ಅವಂಗೆ ಕಚ್ಚಿ ಬಿಟ್ಟಿದ್ದೀರಿ ಅದು.
ಅವ್ರ ಮನಿ ಕಡೆ ಬಂದ್ರಿ?
ಹಾ ರೀ. ಹಾ ಹಾ ರೀ.
ಈಗ ಏನ ಹಾವ ಜೀವಂತ ಐತದ?
ಜೀವಂತ ಐತ್ಲಾ.
ಯಾವ ಹಾವದ?
ಹಾ, ಧಾಮಿನ್ ಧಾಮಿನ್.
ದಾಮಿನ್.
ಹಾ ಹಾ, ಡಾಕ್ಟರಿಗೆ ತೋರ್ಸಾಕ್.
ಡಾಕ್ಟರ್ಗೆ.